ಎಲ್ಲರಿಗೂ ನಮಸ್ಕಾರ. ನಾಡಿನ ಸಮಸ್ತ ಜನತೆಗೆ ಈ ಮೂಲಕ ತಿಳಿಸುವುದೇನೆಂದರೆ, ನಾವು ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ತಂಡದ ವತಿಯಿಂದ ಹುಬ್ಬಳ್ಳಿ ಆಕಾಶ್ ಬುಟ್ಟಿ ಹಬ್ಬ ಕಾರ್ಯಕ್ರಮವು ತಮ್ಮೆಲ್ಲರ ಸಹಕಾರದಿಂದ 4 ವರ್ಷ ಯಶಸ್ವಿಯ ನಂತರ ಇಂದು 5ನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಇವತ್ತು ಸಂಜೆ 6 ಗಂಟೆಗೆ ನಗರದ 3000 ಮಠದ ಗಂಗಾಧರ ಶಾಲಾ ಮೈದಾನದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ತಾವೆಲ್ಲರೂ ಸನಾತನ ಹಿಂದೂ ಧರ್ಮದ ಈ ಒಂದು ಕಾರ್ಯಕ್ರಮದಲ್ಲಿ ಕುಟುಂಬ ಪರಿವಾರದ ಸಮೇತ ಆಗಮಿಸಿ ಈ ಒಂದು ಬೃಹತ್ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಬಂದಂಥ ಎಲ್ಲ ಸಾರ್ವಜನಿಕರಿಗೆ ಲಕ್ಕಿ ಕೂಪನ್ ಡ್ರಾ ಮುಖಾಂತರ ಹಲವು ಫ್ರಿಜ್ಜು, TV, washing machine ಇತ್ಯಾದಿಗಳು ನಾವು ಸುಮಾರು ಬಹುಮಾನಗಳನ್ನು ಇಟ್ಟಿದ್ದೇವೆ. ಜೊತೆಗೆ ವಿವಿಧ ಆಕಾರದಲ್ಲಿ ಆಕಾಶಬುಟ್ಟಿ ತಯಾರಿಸಿ ಸ್ಪರ್ಧೆಯಲ್ಲಿ ಭಾಗವಹಿಸಿದಂಥ ಸ್ಪರ್ಧಾಳುಗಳಿಗೆ ನಗದು ಬಹುಮಾನ ಇಟ್ಟಿದ್ದೇವೆ. ಬಂದಂಥ ಸಾರ್ವಜನಿಕರಿಗೆ ಉಪಹಾರದ ವ್ಯವಸ್ಥೆ ಮಾಡಲಾಗಿದೆ. ಕಾರಣ, ಎಲ್ಲರೂ ತಮ್ಮ ಕುಟುಂಬ ಪರಿವಾರದ ಸಮೇತ ಬಂದು ತಮ್ಮ ಪರಿವಾರದ ಜೊತೆಗೆ ಒಂದು ಆಕಾಶ ಬುಟ್ಟಿ ಬಾಣಂಗಳದಲ್ಲಿ ಬಿಡುವುದರ ಜೊತೆಗೆ ಅಂಧಕಾರವನ್ನು ತಳ್ಳಿ ತಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗಲಿ, ತಮ್ಮ ಜೀವನದಲ್ಲಿ ಬೆಳಕು ಬರಲಿ ಅಂತಕ್ಕಂಥ ಶುಭ ಹಾರೈಕೆಯೊಂದಿಗೆ ಈ ಒಂದು ಹಬ್ಬ ಯಶಸ್ವಿಯಾಗಿ ಆಚರಿಸೋಣ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.